ಶಾಲಾ ಕೊಠಡಿ ಮೇಲ್ಛಾವಣಿ ಕುಸಿದ ಹಿನ್ನೆಲೆಯಲ್ಲಿ ಜೀವ ಕೈಯಲ್ಲಿ ಹಿಡಿದುಕೊಂಡು ಮಕ್ಕಳು ಪಾಠ ಕೇಳ್ತಾ ಇದ್ದಾರೆ. ಮೇಲ್ಛಾವಣಿ ಯಾವಾಗ ಬೀಳತ್ತೆ ಎಂಬ ಭಯದಲ್ಲಿ ಪಾಠ ಕಲಿಯುವ ದುಸ್ಥಿತಿ ಈ ಮಕ್ಕಳದ್ದಾಗಿದೆ. ಎಸ್, ಮಳೆ ಬಂದ್ರೆ ಸಾಕು ಈ ಶಾಲೆಯ ಕಟ್ಟಡ ಸೋರ್ತಾ ಇದೆ. ಮಕ್ಕಳನ್ನ ಶಾಲಾ ಹೊರಾಂಗಣದಲ್ಲಿ ಕೂರಿಸಿ ಶಿಕ್ಷಕರು ಪಾಠವನ್ನ ಮಾಡ್ತಾ ಇದ್ದಾರೆ. ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಖಾನಾಪುರ ಗ್ರಾಮದ ಕಿರಿಯ ಪ್ರಾಥಮಿಕ ಶಾಲಾ ಮಕ್ಕಳ ಅಳಲು ಕೇಳುವವರು ಯಾರೂ ಇಲ್ಲ ಎಂಬ ಪರಿಸ್ಥಿತಿ ನಿರ್ಮಾಣವಾಗಿದೆ. ಶಾಲಾ ಕೊಠಡಿ ಸಂಪೂರ್ಣ ಬೀಳುವ ಹಂತಕ್ಕೆ ಬಂದರೂ ಯಾರೂ ಗಮನ ಹರಿಸ್ತಾ ಇಲ್ಲ ಎಂದು ಸ್ಥಳೀಯ ನಿವಾಸಿ ಮಲ್ಲಣ್ಣ ನ್ಯಾಯೋಡಿ ಹೇಳಿದ್ರು. ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಖಾನಾಪುರ ಗ್ರಾಮದ ಕಿರಿಯ ಪ್ರಾಥಮಿಕ ಶಾಲಾ ಮಕ್ಕಳ ಅಳಲು ಕೇಳುವವರು ಯಾರೂ ಇಲ್ಲ ಎಂಬ ಪರಿಸ್ಥಿತಿ ನಿರ್ಮಾಣವಾಗಿದೆ. ಜೀವ ಭಯದಲ್ಲಿಯೇ ಮಕ್ಕಳನ್ನ ಪೋಷಕರು ಶಾಲೆಗೆ ಕಳುಹಿಸ್ತಾ ಇದ್ದಾರೆ. ಈ ವಿಚಾರವಾಗಿ ಹಲವು ಬಾರಿ ಹಿರಿಯ ಅಧಿಕಾರಿಗಳು ಮನವಿ ಮಾಡಿದ್ರೂ ಪ್ರಯೋಜನವಾಗ್ತಾ ಇಲ್ಲ ಎಂದು ಆಕ್ರೋಶವನ್ನ ಹೊರಹಾಕಿದ್ರು.
ಈ ಸರ ನಮ್ದು ಈ ಹೊಸೂರು ಎಲ್ ಪಿ ಎಸ್ ಶಾಲೆ ಸುಮಾರು ಎಲ್ಲ ಬೀಳತ್ತಿಗೆಲ್ಲ ಎಲ್ಲ ಮಕ್ಕಳ ಸಂಖ್ಯೆ ಸಹಿತ ಎಂಬತ್ತು ತೊಂಬತ್ತು ಮಕ್ಕಳ ಸಂಖ್ಯೆ ಅದ. ಆ, ನಮ್ಮ ತಾಲೂಕಾ ಬಿ ಅವರಿಗೆ ಹೋಗಿ ಹೇಳದ ಮತ್ತು ಸಂಬಂಧಪಟ್ಟ ಅಧಿಕಾರಿಗೆ ಹೋಗಿ ಹೋಗಿ ಹೇಳಿದ್ರು ಈ ಕಡೆ ನೋಡಕ್ ತಯಾರಿಲ್ಲ ಅವರು. ಈ ಎಲ್ಲ ಈ ಗ್ರೌಂಡ್ ಸಹಿತ ನೀರು ಮೊಳಕಾಲ್ ಮಟ್ಟ ತೊಡೆ ಮಟ್ಟ ನೀರು ನಿಂತು ಬಿಡ್ತದ. ಈ ಎಲ್ಲ ಸಾಲ ಬಿತ್ತು ಅಂತಂದ್ರೆ ಯಾರು ಮಕ್ಕಳ ಪ- ಪಾಲಕರು ಮತ್ತು ಈ ಸಂಬಂಧಪಟ್ಟ ಶಿಕ್ಷಕರೇ ಹೊಣೆಗಾರರು. ಅದಕ್ಕೆ ಅಧಿಕಾರಿಗಳು ಸಾಕಷ್ಟು ಸಲ ಹೋಗಿ ಹೇಳಿದ್ರು ಅವರು ಈ ಕಡೆ ಯಾವುದೇ ನಮ್ಮ ಎಲ್ ಪಿ ಎಸ್ ಶಾಲೆಗೆ ಬಂದು ಅದನ್ನ ರಿಪೇರಿ ಆಗಲಿ, ಈ ಕಡೆ ಹೊಸ ಕೋಣೆ ಹಾಕೋದಾಗ್ಲಿ ಯಾವ್ದು ಮಾಡಕ್ ತಯಾರಿಲ್ಲ. ಬರೀ ಆಗ್ಯಾವ ನಿಮ್ಮ ಊರಿಗೆ ಆಗ್ಯದ ಅಂತ ಹೇಳ್ತಾರೆ, ಡೆಮೊಲಿಸಿಸ್ ಅದ ಅಂತ ಹೇಳ್ತಾರೆ. ಅದು ಇಲ್ಲಿ ತನಕ ಮಾಡ್ಲಕ್ ತಯಾರಿಲ್ಲ ಅವರು. ಲೆಟರ್ ಕೊಟ್ಟಿದ್ದದ ಎಲ್ಲ ಹೋಗಿ ಹೇಳಿದ್ದದ ಎಲ್ಲ ಆಗ್ಯದ. ಅವರು ಈ ಕಡೆ ಆ, ನಮ್ಮ ಶಾಲೆಗೆ ಬಂದು ಇದು ಮಾಡಾಕ್ತಾರೆ. ಮೊನ್ನೆ ಹೋಗಿ ಕೇಳಿದಾಗ ಇಲ್ರಿ ಹಳೆಯೂರಿಗೆ ಹೋಗ್ಯದ್ರಿ ನಿಮ್ಮ ಅನುದಾನ ಅಂತ ಹೇಳಿ ಹೇಳ್ಯಾರ ಅವರು ಕಾಂಚನ್ ಸರ್. ಈಗಾಗಲೇ ಕೆಲಸ ಪ್ರಾರಂಭ ಆಗ್ಯದ ನಿಮ್ದು ಅಂತ ಹೇಳ್ತಾರೆ. ಹೇಳಿದ್ರು ಈಗ ಸಾಲಿ ಬೀಳಕ ತಯಾರಾದ್ರೂ ಅವರು ಯಾವ ಮೇಲಾಧಿಕಾರಿಗಳು ಯಾರು ಒಬ್ರು ಬರ್ಲಾಕ ತಯಾರಿಲ್ರಿ.
ನಿಮ್ಮ ಹೆಸರು ಹೇಳ್ಬಿಡ್ರಿ.
ಆ, ನಮ್ದು ಮಲ್ಲಣ್ಣ ನಾಯ್ಕೋಟ್ರಿ.
Irannaganachari, T V twenty Kannada news, Vijayapura.
ವೀಕ್ಷಕರೇ, ಟಿವಿ ಟ್ವೆಂಟಿ ಕನ್ನಡ ನ್ಯೂಸ್ ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ T V twenty Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.